ಬಿರುಕು ಬಿಟ್ಟ ಗೋಡೆಗಳು, ಶಿಥಿಲ ಕೊಠಡಿಗಳು. ಮಳೆ ಬಂದ್ರೆ ಈ ಶಾಲೆಗೆ ಅಘೋಷಿತ ರಜೆಯನ್ನ ಘೋಷಣೆ ಮಾಡದಂತೆ. ಕೋಲಾರ ಜಿಲ್ಲೆ ಸರ್ಕಾರಿ ಶಾಲೆಯ ದುಸ್ಥಿತಿ ಈಗ ಆಲ್ರೆಡಿ ನಿರಂತರವಾಗಿ ತೋರಿಸ್ತಾ ಇದೀವಿ, ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಸರ್ಕಾರಿ ಶಾಲೆಗಳದ್ದು ಅಂತ. ಈಗ ಮತ್ತೊಂದು, ಅದು ಕೋಲಾರ ಜಿಲ್ಲೆದು. ಮಳೆ ಬಂದ್ರೆ ಈ ಶಾಲೆಗೆ ಅಘೋಷಿತ ರಜೆ. ಯಾಕೆಂದ್ರೆ ಅಲ್ಲಿ ಕುತ್ಕೊಳ್ಳೋದಕ್ಕಾಗೋದಿಲ್ಲ ಮಕ್ಕಳಿಗೆ. ಮೊದಲೇ ದುಸ್ಥಿತಿಯಲ್ಲಿರುವಂಥ ಶಾಲೆ, ಮಳೆ ಬಂದ್ರೆ ಹೇಳಂಗೆ ಇಲ್ಲ, ಯಾವಾಗ ಆಗ್ಲೋ ಈಗ್ಲೋ ಅನ್ನುವಂಥ ಪರಿಸ್ಥಿತಿ ಇದೆ. ಶ್ರೀನಿವಾಸಪುರ ತಾಲೂಕಿನ ಕೊನೇರು ತಿಮ್ಮನಹಳ್ಳಿಯ ಶಾಲೆ ಇದು. ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಹತ್ತೊಂಬತ್ತು ಜನ ಮಕ್ಕಳು. ನಲವತ್ತು ವರ್ಷದ ಹಳೆಯ ಶಾಲೆಯ ಕಟ್ಟಡ ಸಂಪೂರ್ಣವಾಗಿ ಶಿಥಿಲಾವಸ್ಥೆಯಲ್ಲಿರುವಂಥದ್ದು. ಹತ್ತೊಂಬತ್ತು ಮಕ್ಕಳಷ್ಟೇ ಇರುವಂಥದ್ದು. ಯಾಕೆ ಹತ್ತೊಂಬತ್ತು ಮಕ್ಕಳಷ್ಟೇ ಅಂತ ಹೇಳ್ತಾ ಇದೀವಿ ಅಂದ್ರೆ, ಯಾವನ್ ಸೇರಿಸ್ತಾನ ಅಲ್ಲಿಗೆ ಅಂತ ಒಂದು ದುಸ್ಥಿತಿಯಲ್ಲಿರುವಂಥ ಶಿಥಿಲಾವಸ್ಥೆಯಲ್ಲಿರುವಂಥ ಶಾಲೆಗೆ. ಹಂಗಿದ್ದೂ ಕೂಡ ಧೈರ್ಯ ಮಾಡ್ಕೊಂಡು ಒಂದು ಹತ್ತೊಂಬತ್ತು ಜನ ಪೋಷಕರು ಕಳಿಸ್ತಾ ಇದ್ದಾರೆ ತಮ್ಮ ಮಕ್ಕಳನ್ನ. ಶಾಲೆಯ ಎರಡು ಕೊಠಡಿಗಳು ಮಳೆಯಾದ್ರೆ ಸೋರ್ತವೆ, ಕೆತ್ತು ಬೀಳ್ತಾ ಇದೆ ಕಾಂಕ್ರೀಟು, ಮಕ್ಕಳಿಗೆ ಜೀವ ಭಯ. ದುರಸ್ತಿಗೆ ನಾಲ್ಕು ವರ್ಷಗಳಿಂದ ಮನವಿ ಸಲ್ಲಿಸ್ತಾ ಇದ್ರು ಕೂಡ ನಿರ್ಲಕ್ಷ್ಯವನ್ನ ಮಾಡ್ಲಾಗ್ತಾ ಇದೆ ಜನಪ್ರತಿನಿಧಿಗಳು, ಅಧಿಕಾರಿಗಳಿಂದ. ಅಪಾಯಕ್ಕೆ ಆಹ್ವಾನವನ್ನ ನೀಡುವಂತಿದೆ ಸರ್ಕಾರಿ ಶಾಲೆ. ದುರಸ್ತಿ ಮಾಡದೆ ಕಣ್ಮುಚ್ಚಿ ಕುಳಿತಿರುವಂಥದ್ದು ಅಧಿಕಾರಿಗಳು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಗೆ ತೋರಿಸ್ತಾ ಇದೀವಿ ನೋಡಿ ಹೇಗಿದೆ ಆ ಒಂದು ಶಾಲೆ ಅಂತ. ಆ ಶಾಲೆ ಆಗ್ಲೋ ಈಗ್ಲೋ ಅನ್ನುವಂಥ ಪರಿಸ್ಥಿತಿ, ಎಲ್ಲ ಕಿತ್ಕೊಂಡೋಗಿರುವಂಥ ಕಿತ್ತೋಗಿರೋ ಶಾಲೆ ಅದು. ನೋಡಿ ಅಲ್ಲಿ ಕಂಪ್ಲೀಟ್ ಆಗಿ ಪ್ಯಾಚ್ ವರ್ಕ್ ಇದ್ದಂತಿದೆ ಅದು. ಹಂಗಿದ್ದೂ ಕೂಡ ಆಗ್ಲೋ ಈಗ್ಲೋ ಅನ್ನುವಂಥ ಪರಿಸ್ಥಿತಿ. ಸರಿ ಮಾಡ್ಕೊಟ್ರಪ್ಪ ಅಂದ್ರೆ ಒಬ್ರು ಸ್ಪಂದಿಸ್ತಾ ಇಲ್ಲ.
ಅದೇ ಸರ್ ನೋಡಿ, ಎಲ್ಲ ಬಿದ್ದೋಗ್ತೈತೆ. ಮಳೆ ಬಂದರೆ ನೀರೆಲ್ಲ ತುಂಬೋಗುತ್ತೆ ಸರ್. ಇಲ್ಲಿ ಯಾರು ಕೂತ್ಕೊಳ್ಳೋಕ್ಕೆ ಜಾಗ ಇಲ್ಲ. ಮಕ್ಕಳು ಎಲ್ಲರೂ ಇದು ಇದ್ರ ವಾತಾವರಣದಿಂದನೇ ಮಕ್ಕಳೆಲ್ಲ ಪ್ರೈವೇಟ್ಗೆ ಹೊರ್ಟೋಗ್ತಾ ಇದ್ದಾರೆ ಸರ್. ಇಲ್ಲಾಂದರೆ ವಾತಾವರಣ ಚೆನ್ನಾಗಿದ್ರೆ ಇಲ್ಲೇ ಸೇರ್ತಾಯಿದ್ರು. ವಾತಾವರಣದಿಂದ ಎಲ್ಲರೂ ಪ್ರೈವೇಟ್ಗೆ ಹೊರ್ಟೋಗ್ತಾ ಇದ್ದಾರೆ ಸರ್.
ಸರ್, ನಾವು ಹತ್ತು ವರ್ಷದಿಂದ ಕೇಳ್ತಾನೆ ಇದ್ದೀರಿ, ಯಾರು ತ ಯಾರು ಬರಲೇ ಇಲ್ಲ, ಇದಕ್ಕೆ ಯಾರು ತಲೆ ಹಾಕಿಲ್ಲ. ಸ್ಕೂಲ್ ಮುಚ್ಚೋದಂಗೆ ಪ್ರಾಬ್ಲಮ್ ಇಲ್ಲ, ಅವು ಇರೋಕ್ಕೆ ಜಾಗ ಭಯದಿಂದ ಪ್ರೈವೇಟ್ ಸ್ಕೂಲ್ ಕಳಿಸ್ತಾ ಇದ್ದೀರಿ. ಅನಾನುಕೂಲ ಐತೆ ಸರ್, ಅಲ್ಲಿ ಸೋರ್ತಾ ಇದೆ, ಮಳೆ ಬೀಳ್ದು ಸೋರ್ತಾ ಇದೆ, ಹುಡುಗರು ಇರೋಕ್ಕೆ ಜಾಗ ಇಲ್ಲ, ತೊಂದರೆಯಿಂದ ಸ್ಕೂಲ್ ಬರ್ತಾ ಇದ್ದಾರೆ. ಕೆಲವ್ರು ಬರ್ತಾ ಇದ್ದಾರೆ, ಕೆಲವ್ರು ಇಲ್ಲ. ಜಾಸ್ತಿ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾವ್ರೆ. ಪಂಚಾಯತಿಯವ್ರಿಗೆ ಹೇಳಿದರೆ ಬರ್ತೀನಿ, ಟೆಂಡರ್ ಯಾರಿಗೆ ಆಗಿದೆ ಬಂದು ಕಟ್ಕೊಡ್ತಾರೆ ಅಂತ ಹೇಳ್ತಾರೆ. ಬಂದು ಅವ್ರಿಗೆ ಹೇಳಿ ಹದಿನೈ ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಹೇಳ್ತಾನೆ ಇದ್ದೀರಿ, ಯಾರೂ ಬಂದೇ ಇಲ್ಲ.
ಸರ್, ಇದು ಒಂದು ಐವತ್ತು ವರ್ಷದ ಮೇಲೆ ಹಿಂದ್ಗಡೆ ಕಟ್ಟಿರೋದು, ಎಲ್ಲ ಒಡೆದೋಗೈತೆ, ಎಲ್ಲ ಕಿತ್ಕೊಂಡು ಬಂದ್ಬಿಟ್ಟೈತೆ, ಮಳೆ ಬಿದ್ದು ಎಲ್ಲ ಸೋರ್ತೈತೆ ಸರ್. ಅದಕ್ಕೆ ನಮಗೆ ಅನಾನುಕೂಲ ಆಗೈತೆ, ಮಕ್ಳಿಗೆ ಓದೋಕ್ಕೆ ಕಷ್ಟ ಆಗೈತೆ. ಅದಕ್ಕೆ ಮಳೆ ಬಂದರೆ ಸೋರ್ತದೆ, ಆಗೆಲ್ಲ ಬಿದ್ದೋಗ್ಬಿಡ್ತದೆ, ಏನು ಇದು ಓದ್ತಾ ಇದ್ದಾಗ ಬಿದ್ದೋಗ್ಬಿಡ್ತದೆ ಅಂತ ಭಯ ಆಗ್ತದೆ. ಹುಡುಗರೆಲ್ಲ ಭಯದಲ್ಲಿ ಓದ್ತಾ ಇದ್ದಾರೆ. ಅದಕ್ಕೆ ಚಿಕ್ಕ ಮಕ್ಕಳು ಬರ್ತಾರೆ, ಅಂಗನವಾಡಿ ಸ್ಕೂಲ್ ಐತೆ ಇಲ್ಲೇ, ನಮಗೆ ಅನಾನುಕೂಲ ಆಗೈತೆ. ನಮ್ಮದು ಐವತ್ತು ವರ್ಷದ ಹಿಂದ್ಗಡೆ ಕಟ್ಟಿರೋದು ಸ್ಕೂಲ್ ಇದು, ನಾವು ಇಲ್ಲೇ ಓದಿರೋದು. ಆದ್ದರಿಂದ ನಮಗೆ ಕಟ್ಟ ಒಳ್ಳೆ ಹೊಸದಾಗಿ ಒಂದು ಕಟ್ಟಡ ಬೇಕಾಗಿ ನಮ್ಮ.
ನಾ ಕೊನೇರು ತಿಮ್ಮನಹಳ್ಳಿ ಸರ್ಕಾರಿ ಶಾಲೆ ಅವ್ಯವಸ್ಥೆ ಕುರಿತು ನಮ್ಮ ಕೋಲಾರದ ಪ್ರತಿನಿಧಿ ರಘುರಾಜ್ ಅಲ್ಲೊಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ನಮ್ಮ ಸರ್ಕಾರಿ ಶಾಲೆಗಳು ಸುಧಾರಣೆ ಆಗಬೇಕು, ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಪ್ರಮಾಣ ಹೆಚ್ಚಬೇಕು. ಈ ನಿಟ್ಟಿನಲ್ಲಿ ನಾವು ನಮ್ಮ ಏನು ಜಿಲ್ಲೆಯಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಪಣ ತೊಡಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನ ನಿಮ್ಮ ನ್ಯೂಸ್ ಏಯ್ಟೀನ್ ಮಾಡ್ತಾ ಇದೆ. ಆ ಮೂಲಕ ಇವತ್ತು ನಾವು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋನೇರ ತಿಮ್ಮನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದೀವಿ. ಈ ಒಂದು ಶಾಲೆ ಇದೆ ಸುಮಾರು ಐವತ್ತಕ್ಕೂ ಹೆಚ್ಚಿನ ಒಂದು ವಯಸ್ಸಾಗಿರ್ತಕ್ಕಂಥ ಒಂದು ಕಟ್ಟಡದಲ್ಲಿರ್ತಕ್ಕಂಥದ್ದು. ಈ ಒಂದು ಏನು ಶಾಲೆ ಇದೆ, ಈ ಶಾಲೆಯಲ್ಲಿ ಸುಮಾರು ಹತ್ತೊಂಬತ್ತು ಜನ ಮಕ್ಕಳಿದ್ದಾರೆ. ನಾವೀಗ ಇರ್ತಕ್ಕಂಥದ್ದು ಏನು ಒಂದನೇ ತರಗತಿಯಿಂದ ಮೂರನೇ ತರಗತಿವರೆಗೂ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಮಕ್ಕಳ ಒಂದು ಕೊಠಡಿಯಲ್ಲಿದ್ದೀವಿ. ನೀವು ನೋಡ್ಬೋದು, ಮಕ್ಕಳು ಮುದ್ದಾದ ಮಕ್ಕಳು ಏನು ಏನು ಶಿಸ್ತಾಗಿ ಬಹಳ ಶಿಸ್ತಾಗಿ ಪಾಠವನ್ನು ಮಕ್ಕಳು ಕೇಳ್ತಾ ಇದ್ದಾರೆ. ನಮ್ಮ ಶಿಕ್ಷಕರು ಕೂಡ ಈ ಒಂದು ಮಕ್ಕಳಿಗೆ ಉತ್ತಮವಾಗಿ ಪಾಠವನ್ನು ಹೇಳ್ಕೊಡ್ತಾ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಈ ಒಂದು ಮಕ್ಕಳು ಓದ್ತಾ ಇರ್ತಕ್ಕಂಥ ಒಂದು ಶಾಲಾ ಕಟ್ಟಡವನ್ನು ನೋಡಿದ್ರೆ ಖಂಡಿತ ಎಂಥವ್ರಿಗೂ ಕೂಡ ಅದು ಒಂದು ಭಯ ಹುಟ್ಟಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಇಂಥ ಒಂದು ಶಾಲಾ ಕಟ್ಟಡದಲ್ಲಿ ನಮ್ಮ ಮಕ್ಕಳು ಪಾಠವನ್ನು ಕಲಿತಾ ಇದ್ದಾರೆ. ಆದರೆ ಈ ಶಾಲೆಗಳಲ್ಲಿ ಏನಾದರೂ ಮುಂದೆ ಒಂದು ಅನಾಹುತಗಳಾದರೆ ಯಾರು ಇದಕ್ಕೆ ಹೊಣೆ ಅಂತಕ್ಕಂಥ ಒಂದು ಪ್ರಶ್ನೆ ಇದೀಗ ಎದುರಾಗ್ತಾ ಇರ್ತಕ್ಕಂಥದ್ದು. ನೀವು ಗಮನಿಸ್ತಾ ಇರ್ತಕ್ಕಂಥದ್ದು ಏನಂದರೆ ಈ ಒಂದು ಶಾಲೆ ಏನಿದೆ, ಈ ಶಾಲೆ ಕೊಠಡಿ ಎರಡು ಶಾಲೆ ಕೊಠಡಿ ಇದೆ. ಒಂದು ನಾಲ್ಕನೇ ತರಗತಿಯಿಂದ ಐದನೇ ತರಗತಿವರೆಗೂ ಎಂಟು ಜನ ಮಕ್ಕಳು ಇಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಮತ್ತು ಒಂದರಿಂದ ಮೂರನೇ ತರಗತಿವರೆಗೂ ಇನ್ನು ಹನ್ನೊಂದು ಜನ ಮಕ್ಕಳು ಇಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಮಳೆ ಆದರೆ ಈ ಒಂದು ಕೊಠಡಿ ಇರ್ತಕ್ಕಂಥ ಮಕ್ಕಳನ್ನು ಪಕ್ಕದ ಕೊಠಡಿಗೆ ಶಿಫ್ಟ್ ಮಾಡಿ ಅಲ್ಲಿ ಒಂದು ಪಾಠವನ್ನು ಹೇಳ್ಕೊಡ್ತಕ್ಕಂಥ ಕೆಲಸವನ್ನು ಇಲ್ಲಿರ್ತಕ್ಕಂಥ ಶಿಕ್ಷಕರು ಮಾಡ್ತಾ ಇದ್ದಾರೆ. ಹಾಗಾಗಿನೇ ಈ ಒಂದು ಶಾಲೆಯ ಒಂದು ಮೇಲ್ಛಾವಣಿಯನ್ನು ದುರಸ್ತಿ ಮಾಡಿಕೊಡಿ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಗ್ರಾಮಸ್ಥರು, ಶಿಕ್ಷಕರು ಕಳೆದ ನಾಲ್ಕೈದು ವರ್ಷಗಳಿಂದ ಶಿಕ್ಷಣ ಇಲಾಖೆಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಆದರೂ ಕೂಡ ಈ ಒಂದು ಮನವಿಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಭರವಸೆನೆ ಕೊಡ್ತಾರೆ ಬಿಟ್ಟರೆ ಈ ಒಂದು ಭರವಸೆಯ ಸಂಬಂಧಪಟ್ಟಂತೆ ಯಾವುದೇ ಒಂದು ಕ್ರಮ ಕೂಡ ಆಗಿಲ್ಲ. ಶಾಲೆಗೆ ಸಂಬಂಧಪಟ್ಟಂತೆ ಇಲ್ಲಿರ್ತಕ್ಕಂಥ ಮೇಲ್ಛಾವಣಿ ರಿಪೇರಿ ಆದರೆ ಖಂಡಿತ ಇಲ್ಲಿರ್ತಕ್ಕಂಥ ಮಕ್ಕಳು ಬಹಳ ಒಂದು ಸುಲಲಿತವಾಗಿ ಪಾಠವನ್ನು ಕೇಳ್ತಾರೆ. ಈ ಒಂದು ಶಾಲೆಯಲ್ಲಿ ಉತ್ತಮ ಒಂದು ದಾಖಲಾತಿ ಪ್ರಮಾಣವನ್ನು ಈ ಒಂದು ಶಾಲೆ ಹೊಂದಿರತಕ್ಕಂಥದ್ದು. ಮತ್ತೊಂದು ಕಡೆ ಈ ಒಂದು ಶಾಲೆಯನ್ನ ಡೆಮಾಲಿಷನ್ ಮಾಡಿ ಮತ್ತೆ ಹೊಸದಾಗಿ ಒಂದು ಶಾಲೆಯನ್ನು ಕಟ್ಟಬೇಕು ಅಂತಕ್ಕಂಥ ನಿರ್ಧಾರ ಈಗಾಗಲೇ ಶಿಕ್ಷಣ ಇಲಾಖೆ ಮಾಡಿರೋದ್ರಿಂದ ಆದಷ್ಟು ಬೇಗ ಈ ಒಂದು ಕೆಲಸ ಮಾಡಬೇಕು ಅಂತಕ್ಕಂಥ ಒತ್ತಾಯ ಈ ಒಂದು ಗ್ರಾಮದ ಒಂದು ಏನು ಸಾರ್ವಜನಿಕರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. Raghuraj, news eighteen, Kolar.